ಸ್ತೋತ್ರ ಮಾತ್ರ ಸಂತುಷ್ಟನಾದ ಸದಾಶಿವನನ್ನು ಸರಿಯಾಗಿ ನೋಡು.
ಹ. ನೋಡುತ್ತಾ ಇದ್ದೇನೆ.
ದೇವರನ್ನು ಪೂಜೆ ಮಾಡಬೇಕು ಅಂತ ಆದ್ರೆ ಇದೇ ವಿಧಾನದಿಂದ ಪೂಜೆ ಮಾಡಬೇಕು ಎನ್ನುವ ಹಾಗೆ ಯಾರು ಹೇಳುವುದಿಲ್ಲ.
ಹ. ಹ. ಹ.
ಅವರವರ ಭಾವನೆಗೆ ತಕ್ಕಂತೆ, ಅವರವರ ಭಕ್ತಿಗೆ ಅನುಸಾರವಾಗಿ ಇಷ್ಟ ದೇವರನ್ನು ಅರ್ಚಿಸಿದ್ರೆ ಮುಕ್ತಿ ಅನ್ನುವ ಪ್ರಸಾದವನ್ನು ಭಗವಂತ ಅನುಗ್ರಹಿಸ್ತಾನೆ.
ಹ. ಹ.
ಅನು ರೇಣು ತೃಣಕಾಷ್ಟ ಸ್ಥಾವರ ಜಂಗಮಾದಿಗಳಲ್ಲಿ ಅಣು ಮಹತ್ ಪರಿಪೂರ್ಣನಾಗಿದ್ದಾನೆ ಪರಶಿವ.
ಹ.
ಭೂಲೋಕದಲ್ಲಿ ಮಾನ ನಾನಾ ರೀತಿಯ ಭಕ್ತರಿದ್ದಾರೆ. ಗಣೇಶನನ್ನು ಆರಾಧಿಸುವಂತಹ ವರ್ಗ ಗಣಪತಿಯರು, ಶಿವನನ್ನು ಆರಾಧಿಸುವವರು ಶೈವರು, ವಿಷ್ಣುವನ್ನು ಆಧರಿಸುವ ಆರಾಧಿಸುವವರು ವೈಷ್ಣವರು, ಶಕ್ತಿದೇವಿಯನ್ನು ಪೂಜೆ ಮಾಡುವವರು ಶಾಕ್ತೇಯರು.
ಹ. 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 ಹ.
ಬೇರೆ ಬೇರೆ ಪಂಥದವರಿದ್ದಾರೆ.
ಹ.
ಯಾರು ಯಾವ ದೇವರನ್ನು ಅರ್ಚಿಸಿದರು ಅದು ಭಗವಂತನಿಗೆ ಪ್ರೀತ್ಯರ್ಥವಾಗ್ತದೆ.
ಹ. ಹ.
ನೀನು ದೇವರ ಸನ್ನಿಧಾನದಲ್ಲಿ ಇರುವುದು ಎಷ್ಟು ವರ್ಷ ಆಯಿತು?
ಬಹಳ ಸಮಯ ಆಯ್ತು.
ಇದ್ರೆ ಸಾಲದು. ಕಲ್ಲು ಎಷ್ಟೇ ವರ್ಷಗಳವರೆಗೆ ನೀರಿನಲ್ಲಿದ್ದರೆ ಅದು ಮೃದುವಾಗುವುದಿಲ್ಲ.
ಹ.
ಕತ್ತೆಯ ಬೆನ್ನಿಗೆ ಗಂಧದ ಮೂಟೆಯನ್ನು ಹೊರಿಸಿದ್ರು ಕತ್ತೆಗೆ ಗಂಧದ ಪರಿಮಳ ಹೇಗೆ ಗೊತ್ತಾಗುವುದಿಲ್ಲ, ಅದೇ ರೀತಿಯಾಗಿ ದೇವರ ಸನ್ನಿಧಿಯಲ್ಲಿದ್ದಂತಹ ನೀನು ದೇವರ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳದಿರುವಂತಹ ಮೂಢ.
ಹ.